ರಾಜ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ನೇತೃತ್ವದ ಜೆಡಿಎಸ್ ಪಕ್ಷ ದಿನ ಕಳೆದಂತೆ ತನ್ನ ಚಾರ್ಮ್ ಕಳೆದುಕೊಳ್ತಿದೆ. ಕುಮಾರಸ್ವಾಮಿ ದೆಹಲಿಗೆ ಹೋದ್ಮೇಲೆ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅದರ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ. ಆದ್ರೆ ಪಕ್ಷದಲ್ಲಿರೋ ಹಿರಿಯರನ್ನು ಕಡೆಗಣಿಸಲಾಗ್ತಿದೆ ಅನ್ನೋ ಆರೋಪ ಇದೆ. ಜಿಟಿ ದೇವೇಗೌಡ ಸೇರಿ ಅನೇಕರನ್ನು ಸರಿಯಾಗಿ ನಡೆಸಿಕೊಳ್ತಿಲ್ಲ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಜಿಟಿ ದೇವೇಗೌಡ ಕೂಡ ಇತ್ತೀಚೆಗೆ ಪಕ್ಷದ ಸಭೆಗಳಲ್ಲಿ ಅಷ್ಟಾಗಿ ಕಾಣಿಸಿಕೊಳ್ತಿಲ್ಲ. ಕೆಲ ವರ್ಷಗಳಿಂದ ಕುಮಾರಸ್ವಾಮಿ ಹಾಗೂ ಅವರಿಗೂ ಅಸಮಾಧಾನ ಇತ್ತು. ಈಗ ಸ್ವಲ್ಪ ಕಡಿಮೆ ಆಗಿದ್ರು ಕೂಡ ಜಿಟಿ ದೇವೇಗೌಡರು ತಮ್ಮ ವಿರುದ್ಧ ಪಕ್ಷದಲ್ಲೇ ಅಪಪ್ರಚಾರ ಮಾಡುವವರ ವಿರುದ್ಧ ಸಿಟ್ಟಾಗಿದ್ದಾರೆ. ನಾನು ಕಾಂಗ್ರೆಸ್ಗೆ ಹೋಗ್ತೀನಿ ಅಂತ ಅಪಪ್ರಚಾರ ಮಾಡ್ತಿದ್ದಾರೆ. ನಾನೆಂದೂ ಹಾಗೆ ಮಾಡಲ್ಲ. ಪಕ್ಷದಲ್ಲಿರುವ ಕುಮಾರಸ್ವಾಮಿ ಸೇರಿ ಯಾರು ಕೂಡ ನನ್ನ ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ. ಎಲ್ಲರೂ ಒಂದಾಗಿ ಹೋದ್ರೆ ಮಾತ್ರ ಪಕ್ಷ ಉಳಿಯುತ್ತೆ ಅಂತ ಮತ್ತೆ ಅಸಮಾಧಾನ ಹೊರಹಾಕಿದ್ದಾರೆ.
ನಾನು ಯಾವತ್ತು ತಪ್ಪು ತಪ್ಪು ಪ್ರಚಾರಗಳನ್ನ ಮಾಡ್ತಾರೆ. ಅಪಪ್ರಚಾರ ಮಾಡಿದಾಗ ಸ್ವಲ್ಪ ಕೋಪ ಬರುತ್ತೆ ನನಗೆ. ನನ್ಗೆ ಇಲ್ಲದೆ ಇರೋ ವಿಚಾರ ಹೇಳಿದ್ರೆ, ಇಲ್ಲಿ ಯಾರೋ ನಿಮ್ ಲೋಕಲ್ ಚಾನಲ್ ಅವರು ಒಬ್ಬ ಹಾಕಿದ್ರು, ಏಯ್ ಕುಮಾರಸ್ವಾಮಿ ಇಲ್ಲದೆ ಇದ್ರೆ ಜಿ ಟಿ ದೇವೇಗೌಡ ಜೈಲ್ಗೆ ಹೋಯ್ತಿದ್ದ ಅಂತ ನೀವೇ ನಿಮ್ಮ ಮಾಧ್ಯಮದಲ್ಲಿ ನೋಡಿದಿರಿ. ನಾನು ಯಾವತ್ತಾರು ಎಪ್ಪತ್ತೈದು ವರ್ಷ ಸರ್ವೀಸಲ್ಲಿ ಕುಮಾರಸ್ವಾಮಿ ಅವರಾಗಲಿ, ಸಿದ್ದರಾಮಯ್ಯ ಆಗಲಿ, ದೇವೇಗೌಡರಾಗ್ಲಿ, ಯಡಿಯೂರಪ್ಪ ಆಗಲಿ, ವೈಯಕ್ತಿಕವಾಗಿ ಒಂದೇ ಒಂದು ದಿನ ಯಾರ ಕೈಲೂ ವೈಯಕ್ತಿಕವಾಗಿ ಪೊಲೀಸ್ಗಾಗಲಿ ಇನ್ನೊಂದು ಕಾಲಿ ಅವ್ರ ಸಪೋರ್ಟ್ ತಗೊಂಡಿಲ್ಲ, ಯಾರ ಕೈಲೂ ಏಳ್ಸಿಲ್ಲ. ಒಂದು ಏಳ್ಸಿದೀನಿ ಅಂತ ಯಾರಾದ್ರೂ ಹೇಳ್ಬಿಟ್ರೆ ಇವತ್ತೇ ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತೀನಿ.
ಬಟ್ ಕಾಂಗ್ರೆಸ್ಗೆ ಹೋಗ್ತಾರೆ ಜಿ ಟಿ ದೇವೇಗೌಡರು ನೆಕ್ಸ್ಟ್ ಅಂತ
ನಾನು ಯಾವತ್ತು ಕಾಂಗ್ರೆಸ್ಗೆ ಹೋಗ್ತೀನಿ ಅಂತ ಹೇಳಿದ್ದೀನಿ.
ಹಂಗಂತ ಚರ್ಚೆಗಳು ಸರ್.
ಸಿದ್ದರಾಮಯ್ಯನವರು ಚಾಮುಂಡಿ ಬೆಟ್ಟದ ಮೇಲೆ ಸಿದ್ದರಾಮಯ್ಯನವರು ಒಬ್ಬರ ಮೇಲೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿದಾಗ ನಾನು ಹೇಳಿದಾಗ ಅಶೋಕ್ ಮೇಲೂ ಇದೆ, ಯಡಿಯೂರಪ್ಪನ ಮೇಲೂ ಇದೆ, ಕುಮಾರಸ್ವಾಮಿ ಅವ್ರ ಮೇಲೂ ಇದೆ, ಎಲ್ಲರೂ ರಾಜೀನಾಮೆ ಕೊಡ್ಬೇಕು. ರಾಜೀನಾಮೆ ಕೊಡೋದು ಯಾವಾಗ? ಕೋರ್ಟ್ ತೀರ್ಪು ಬಂದಾಗ, ತಪ್ಪಿತಸ್ಥರು ಅಂತ ಬಂದಾಗ ರಾಜೀನಾಮೆ ಕೊಡಬೇಕು. ಅದ್ಬಿಟ್ಟು ಸಿದ್ದರಾಮಯ್ಯನವ್ರು ಯಾಕೆ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿದೆ. ಅವ್ರ ಜೊತೆ ಮಾತೇ ಆಡಿಲ್ಲ ನಾನು. ಸಿದ್ದರಾಮಯ್ಯನವ್ರ ಜೊತೆ ಮಾತೇ ಆಡದೆ ನೋಡಿ ತಾಯಿ ಚಾಮುಂಡೇಶ್ವರಿ ಮುಂದೆ ಮಾತಾಡೋದಕ್ಕೇನೆ ಇವನು ಕಾಂಗ್ರೆಸ್ಗೆ ಹೋಗ್ತಾನೆ, ಒಳಗೆ ಮಾತಾಡ್ತಾನೆ. ಒಳಗೂ ಮಾತಾಡಿಲ್ಲ, ಸಿದ್ದರಾಮಯ್ಯನವರು ಮಾತಾಡಿಲ್ಲ, ಕುಮಾರಸ್ವಾಮಿನೂ ಮಾತಾಡಿಲ್ಲ, ಕಾಂಗ್ರೆಸ್ ಬಾ ಅಂತಾನೂ ಕರೆದಿಲ್ಲ, ಕಾಂಗ್ರೆಸ್ ಬರ್ತೀನಿ ಅಂತೂ ನಾನು ಹೇಳಿಲ್ಲ. ಈ ರಾಜಕೀಯ ಇವೆಲ್ಲ ನೋಡಿ ಅದಕ್ಕೆ ಚಾಮುಂಡೇಶ್ವರಿ ಜನ ಕೆಲ್ಸವ್ರೆ. ಭಾರಿ ಕಷ್ಟ, ಅನುದಾನ ಇಲ್ಲ, ಯು ಜಿ ಡಿ ಇಲ್ಲ, ರಸ್ತೆ ಇಲ್ಲ, ನೀರಿಲ್ಲ, ಪಾರ್ಕ್ ಇಲ್ಲ, ಅದ್ರ ಜೊತೆ ಮದುವೆಗಳು, ಸಮಾರಂಭಗಳು, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಇದರಲ್ಲೇ ಮುಳುಗೋಗಿರ್ತೀನಿ. ಅದಕ್ಕೆ ನನ್ನ ಕೈಲಿ ಎಷ್ಟು ಸಾಧ್ಯ ಐತೆ ಅನುದಾನ ಕೇಳ ಅನುದಾನ ಕೇಳಕ್ ಹೋಗಿಲ್ಲ. ಇವತ್ತು ಗಂಟೆ ಅವ್ರ ತಾವು ಒಂದು ಕೋಟಿ ದುಡ್ಡು ತಗೊಂಡಿಲ್ಲ. ಯಾರು ತಾವುವೆ? ಡಿ ಕೆ ಶಿವಕುಮಾರ್ ಅವರಲ್ಲಿ ಮುಖ್ಯಮಂತ್ರಿ ಇವತ್ತಿಗೂ ತಗೊಂಡಿಲ್ಲ. ಎಂ ಎಲ್ ಎಗಳಿಗೆ ಇಪ್ಪತ್ತೈದು ಕೋಟಿ ಕೊಡ್ತಾ ಇದೀವಿ ಅಂತಾರೆ, ಅದನ್ನೂ ತಗೊಂಡಿಲ್ಲ ನಾನು ಇದುವರೆಗೂ.
ಬೇರೆಯವರೆಲ್ಲ ಏನ್ ಸಿದ್ದರಾಮಯ್ಯನವ್ರ ಜೊತೆ ನೀನ್ ಬಾರ್ಸ್ಕೊಂಡ್ಬಿಟ್ಟಿದ್ಯಾ, ನೀನ್ ತಗೊಂಡ್ಬಿಟ್ಟಿದ್ಯಾ, ಬರೀ ಇದನ್ನೇ ಹೇಳ್ತಾರೆ. ಆದ್ರೆ ಇಪ್ಪತ್ತೈದು ವರ್ಷ ನಾನು ಅವರು ಜೊತೆಲೆ ಬೆಳೆದಿದ್ದು, ಸಿದ್ದರಾಮಯ್ಯನವರು ನೆನ್ಸ್ಕೋಬೇಕು, ನಾನು ನೆನ್ಸ್ಕೋಬೇಕು. ಆ ರೀತಿ ಇಪ್ಪತ್ತೈದು ವರ್ಷ ಒಬ್ಬ ನಾಯಕನ ಜೊತೆ ಇನ್ನೊಬ್ಬ ರಾಜಕಾರಣಿ ಯಾವನೂ ಇರಲ್ಲ. ಆ ದೇಟಿಗೆ ನಾನು ಎಮ್ ಎಲ್ ಎ ನಾನು ಎಮ್ ಎಲ್ ಎ ಪ್ರಯತ್ನ ಮಾಡಲೇ ಇಲ್ಲ. ಸಿದ್ದರಾಮಯ್ಯ ತೆಗೆದು ನಾನು ಆಗ್ಬೇಕು ಅಂತ ಯಾವತ್ತೂ ಪ್ರಯತ್ನ ಮಾಡಲಿಲ್ಲ. ಒಂದು ನಾಯಕನ ಜೊತೆ ಇದೆ, ಇಪ್ಪತ್ತೈದು ವರ್ಷ ಇದ್ದೆ. ಅದಾದ್ಮೇಲೆ ದೇವೇಗೌಡರ ನಾಯಕತ್ವ, ಆಮೇಲೆ ಕುಮಾರಸ್ವಾಮಿ ಅವರು ಬಂದಿದ್ದು ತೊಂಬತ್ತೈದಕ್ಕೆ ಕುಮಾರಸ್ವಾಮಿ ಅವರು ಬಂದಿದ್ದು, ತೊಂಬತ್ತ ಅಲ್ಲಿವರೆಗೂ ಕೂಡ ಸಿದ್ದರಾಮಯ್ಯನವರು ಎಚ್ ಡಿ ದೇವೇಗೌಡರ ನಾಯಕತ್ವದಲ್ಲೇ ಬಂದಿದ್ದು. ಇನ್ನು ನಾಲ್ಕೂವರೆ ವರ್ಷ ಇದ್ದೆ ಯಡಿಯೂರಪ್ಪನವ್ರ ಜೊತೆ, ಐದು ವರ್ಷ ಇದ್ದೆ. ಅವತ್ತು ಬಿಜೆಪಿ ಸಿನ್ಸಿಯರ್ ಆಗಿದ್ದೆ. ಬಿಜೆಪಿಯಲ್ಲಿ ಇದ್ಕೊಂಡು ದಳ ಸಪೋರ್ಟ್ ಮಾಡೋದು, ದಳದಲ್ಲಿ ಇದ್ಕೊಂಡು ಕಾಂಗ್ರೆಸ್ ಸಪೋರ್ಟ್ ಮಾಡೋದು, ಯಾವ ಜಾತಿ ಬುದ್ಧಿನ ಆ ಜಾತಿ ಕೆಟ್ಟವ್ರು ಯಾರು ಹೇಳ್ತಾರೆ, ಆ ಮಾಡೋರೇ ಹೇಳ್ತಾರೆ ಸಾಚ ಅಂತ. ನಂದು ಯಾವ್ದಾದ್ರು ಇದ್ದಾಗ ಒಂದು ಮೆಂಬರು, ಜಿಲ್ಲಾ ಪಂಚಾಯತ್ ಮೆಂಬರ್, ಪಕ್ಷ ನೀ ಈ ಪಕ್ಷ ಬಿಟ್ಟು ಆ ಪಕ್ಷ ಸಪೋರ್ಟ್ ಮಾಡು ಅಂತ ಹೇಳಿಲ್ಲ, ಗ್ರಾಮ ಪಂಚಾಯತಿಲಿ ಮಾಡಿಲ್ಲ. ನನ್ನಷ್ಟೇ ನಿಷ್ಠೆ ಇದ್ದರೆ ಈ ಪಕ್ಷಗಳು ನೂರು ವರ್ಷ ಗಟ್ಟಿಯಾಗಿರ್ತಿದ್ದು. ಒಂದ್ ಪಕ್ಷದಲ್ಲಿದ್ರೆ ಒಂದ್ ನಿಷ್ಠೆಯಾಗಿರ್ತೀನಿ.
ಜೆಡಿಎಸ್
ಶಾಸಕ ಎಲ್ಲಿವರೆಗೂ ಇರ್ತೀನಿ, ಐದು ವರ್ಷ ಗೆಲ್ಸವ್ರೆ, ದಳದಿಂದ ಗೆದ್ದೀನಿ, ಅಲ್ಲಿವರೆಗೂ ಇರ್ತೀನಿ. ಕಳೆದ ಬಾರಿನೂ ಕಾಂಗ್ರೆಸ್ ಅವರು, ನಮ್ಮ ಸುರ್ಜಿವಾಲಾ ಅವರು, ವೇಣುಗೋಪಾಲ್ ಅವರು, ರಾಹುಲ್ ಗಾಂಧಿ ಅವರು, ಪಿ ಎಸ್ ಅವರು, ಮತ್ತೆ ರಾಹುಲ್ ಗಾಂಧಿ ಅವರು ಒಬ್ಬರು ಮಾತಾಡಿಲ್ಲ ಅಷ್ಟೇ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಎಲ್ಲರೂ ಮಾತಾಡಿದ್ರು. ಯಾವ ಮಂತ್ರಿ ಬೇಕು ತಗೋ, ನಿನಗೆ, ನಿನ್ ಮಗನ್ ಎಂ ಪಿ ಮಾಡು, ನಿನ್ ಎಮ್ ಎಲ್ ಎ ಆಗು, ಸರ್ಕಾರ ಬರ್ದು ಎಲ್ಲರೂ ಕೂಡ ಗೊತ್ತಿದ್ದೇ ವಿಚಾರ. ದೇವೇಗೌಡರು, ಕುಮಾರಸ್ವಾಮಿ ಅವರೆಲ್ಲ ಮನೆಗೆ ಬಂದ್ರು, ನಾನು ಉಳ್ಕಂಡೆ, ಗೆದ್ದು. ಏನಾಯ್ತು ನಮ್ಗೆ? ಏ ಮುಖ್ಯಮಂತ್ರಿ ಮುಖ್ಯಮಂತ್ರಿಗೆ ಸರಿಸಮಾನವಾದ ಹುದ್ದೆ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಹೇಳ್ತಾರೆ ನಮ್ಮ ಮಂತ್ರಿ ಮಾಡಿಲ್ಲ ಅವ್ರಿಗೆ ಅಂತಾರೆ. ಹೈಯರ್ ಎಜುಕೇಶನ್ ನಾವು ಓದಿಲ್ಲಪ್ಪ, ಎಂಟನೇ ಪುಸ್ತಕ ಓದಿರೋದು ಬೇಡ ಅಂತ ಹೇಳಿದೆ, ಅದೇ ಇಟ್ರು. ನಾನು ಹೇಳ್ತಿರೋದು ನಾ
ಅಲ್ಲ, ನಿಮ್ ನಾಯಕರು ನಿಮ್ಮ ಅಂತರಾತ್ಮನ ಅರಿ ಅರಿಯಕ್ ಆಗ್ಲಿಲ್ವಾ?
ನನ್ನನ್ನ ನನ್ನ ಕುಟುಂಬನೇ ಅರ್ಥ ಮಾಡ್ಕೊಂಡಿಲ್ಲ, ನನ್ನನ್ನ ನನ್ನ ಕುಟುಂಬನೇ ಅರ್ಥ ಮಾಡ್ಕೊಂಡಿಲ್ಲ, ಇವರೇ ಅರ್ಥ ಮಾಡ್ಕೊಳಕಾಯ್ತದೆ? ಇಪ್ಪತ್ತೈದು ವರ್ಷ ಸಿದ್ದರಾಮಯ್ಯ ಅರ್ಥ ಮಾಡ್ಕೊಳಕ್ಕಾಗಿಲ್ಲ, ಯಡಿಯೂರಪ್ಪ ಅರ್ಥ ಮಾಡ್ಕೊಳಕ್ಕಾಗಿಲ್ಲ, ಇದೇ ಕುಮಾರಸ್ವಾಮಿ ಅರ್ಥ ಮಾಡ್ಕೊಳಕ್ಕಾಗಿಲ್ಲ, ದೇವೇಗೌಡ ಅರ್ಥ ಮಾಡ್ಕೊಂಡಿದ್ದಾರೆ ಏನೋ ಅದು ಗೊತ್ತಿಲ್ಲ ನನಗೆ. ನನ್ನನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ದೇವ್ರಿಗೆ ನನಗೆ ಇಬ್ಬರಿಗೆ ಗೊತ್ತು ಆತ್ಮ ಏನು ಅಂತಕ್ಕಂಥದ್ದು. ಇಡೀ ರಾಜಕೀಯದಲ್ಲಿ ಇಷ್ಟು ವರ್ಷ ಇದ್ದು ನಾನು ಎಲ್ಲಾದ್ರೂ ಸರಿ ಒಂದು ಯಾರೋ ಹೇಳ್ತಾರೆ ಒಂದು ರಿಪೋರ್ಟ್ ಅಲ್ಲಿ, ಹೌಸಿಂಗ್ ಬೋರ್ಡ್ ರಿಪೋರ್ಟ್ ಅಲ್ಲಿ ನನ್ನ ಹೆಸರು ಇದ್ಬಿಟ್ರೆ ನಾನು ರಾಜೀನಾಮೆ ಕೊಟ್ಬಿಡ್ತೀನಿ ಇವತ್ತು. ಅವ್ರು ಹಾಕ್ಸೋದ್ರಿಂದ ಯಾರು ಮಾಡಿದ್ರು ಹೌಸಿಂಗ್ ಬೋರ್ಡ್ ಅಲ್ಲಿ? ಇದೇ ದಳ, ಇದೇ ಕಾಂಗ್ರೆಸ್, ಇಬ್ರು ಸೇರ್ಕೊಂಡು ಅದು ಅಸೆಂಬ್ಲಿ ಗಲಾಟೆ ಮಾಡಿ ಧರಣಿ ಮಾಡಿ ಎನ್ಕ್ವೈರಿ ಮಾಡಿಸ್ತಾರೆ. ಇಬ್ರು ಸೇರ್ಕೊಂಡು ಮಾಡಿದ್ದು ದಳ ಕಾಂಗ್ರೆಸ್ ಇಬ್ರು ಸೇರ್ಕೊಂಡು ತನಿಖೆ ಮಾಡಿದ್ರಿ ನೀವು, ನಾನು ಬಿಜೆಪಿಗೆ ಹೋದೆ ಅಂತ.
ವಿಧಾನಸಭೆಯಲ್ಲಿ ಗಲಾಟೆ ಮಾಡಿ ತನಿಖೆ ಮಾಡಿಸಿದ್ರು, ಸಿಒಡಿಗೆ ಹಾಕ್ಸಿದ್ರು, ಲೋಕಾಯುಕ್ತಕ್ಕೆ ಹಾಕಿದ್ರು, ಎ ಸಿ ಬಿಗೆ ಹಾಕಿದ್ದಾರೆ. ನಾನು ಒಬ್ಬರ ಕೈ ಫೋನ್ ಮಾಡಿಸಿಲ್ಲ, ಒಬ್ಬ ಅಧಿಕಾರಿ ಭೇಟಿ ಮಾಡಿಲ್ಲ, ಒಬ್ಬ ಅಧಿಕಾರಿ ಭೇಟಿ ಮಾಡಿ ನಾನು ಕೋರ್ಕೊಂಡಿಲ್ಲ, ಕ್ಷಮೆ ಕೇಳಿಲ್ಲ, ಒಬ್ಬ ರಾಜಕಾರಣಿ ಕೈಲಿ ಫೋನ್ ಮಾಡಿಸಿಲ್ಲ. ನಾನು ಮಾಡಿದ್ರೆ ನನಗೆ ಶಿಕ್ಷೆ ಆಗಲಿ ಅಂತೇಳಿ ಯಾರ ಹತ್ರಕ್ಕೂ ನಾವು ಹೋಗಿಲ್ಲ.
ಜಿ ಟಿ ದೇವೇಗೌಡರಿಗೆ ಉನ್ನತವಾದ ಸ್ಥಾನ ಆಗ್ತಿತ್ತು ಅಂದ್ರೆ ಸಿಎಂ ಕ್ಯಾಂಡಿಡೇಟ್ ಅವರು, ಅಂತವ್ರನ್ನ ರಾಜಕೀಯವಾಗಿ ಹಣಿಬೇಕು ಅನ್ನೋದು ಒಂದು ತಂತ್ರಗಾರಿಕೆನ ಇದು.
ಈಗ ನಾನು ಹೇಳ್ತಿರೋದು, ನಾನು ನಿಜವಾಗ್ಲೂ ಕೂಡ ನಮ್ಮ ಯಾರು ನಾಯಕರಿದ್ರೆ ಅವ್ರನ್ನ ತೆಗಿಬೇಕು, ಅವ್ರ ಸ್ಥಾನಕ್ಕೆ ಹೋಗ್ಬೇಕು ಅಂತ ಒಂದು ಕ್ಷಣನೂ ನನ್ನ ಮನಸ್ಸಲ್ಲಿ ದೇವರ ಬುದ್ಧಿಗಳು ಕೊಟ್ಟಿಲ್ಲ. ಯಾರು ನಾಯಕರಿರ್ತಾರೆ ಅವ್ರ ನಾಯಕತ್ವದಲ್ಲೇ ನಾನು ಮಾಡ್ಕೊ ಬಂದೆ. ಯಾರು ಈಗ ಸಿದ್ದರಾಮಯ್ಯ ಇದ್ರು ಅವ್ರ ಹೆಸರಲ್ಲೇ ಕಲ್ಲಾಗ್ತಿದೆ, ಕುಮಾರಸ್ವಾಮಿ ಇದ್ರು, ರೇವಣ್ಣ ಇದ್ರು, ಅವ್ರ ಹೆಸರಲ್ಲೇ ಕಲ್ಲಾಗ್ತಿದೆ.
ಹೌದು,
ನಾನ್ ಮಾಡ್ಕೊಳ್ಳಿಲ್ಲ, ನಾನ್ ಮಾಡಿದೆ ಅಂತ ಯಾವತ್ತೂ. ಈ ತರ ರಾಜಕಾರಣಿಗಳು ಯಾರು ಇಲ್ಲ ಈಗ. ಬರೀ ಅವ್ರದ್ದು ಒಂದು ಫೋಟೋ ಹಾಕ್ಸ್ಕೊತಾರೆ, ನಾನೇ ಮಾಡಿದೆ ಅಂತ ಹೇಳ್ತಾರೆ. ನಾನು ನಾನೇ ಮಾಡಿದ್ರು ಎಂ ಎಲ್ ಎ ಆಗಿ ಯಾರು ಮಾಡಿರ್ತಾರೆ ಅವ್ರ ಹೆಸರನ್ನೇ ನಾನು ಹೇಳ್ಕೊಂಡ್ ಬಂದೆ. ಅದರಿಂದನೇ ಇವರೆಲ್ಲ ಗಟ್ಟಿಯಾಗಿರೋದು. ಈಗ ಒಂದ್ ಶಕ್ತಿ ಉಳ್ಕೊಂಡಿದೆ ನಾಯಕತ್ವ ಅಂದ್ರೆ.
ನೋವಾಗ್ತಿಲ್ವಾ ಗೌಡ್ರ ಇಷ್ಟೆಲ್ಲ ಆದ್ರು?
ಆ
ನೋವಾಗ್ತಿಲ್ವಾ ನೀವು ಇಷ್ಟೆಲ್ಲ ಆದ್ರೂ?
ನನಗೆ ನೋವಾಗ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ತುಂಬಾ ಉಳುಮೆ ಮಾಡ್ಕೊಂಡು, ಬೇಸಾಯ ಮಾಡ್ಕೊಂಡು, ಕೃಷಿ ಮಾಡ್ಕೊಂಡು ಸೆಕ್ರೆಟರಿ ಆಗಿದ್ದು, ದೇವ್ರು ನನಗೆ ಸಿದ್ದರಾಮಯ್ಯನವರು ಅಂತವ್ರನ್ನ ಗೆಲ್ಸಿ ನಾನು ಅವ್ರ ಜೊತೆ ಗೆದ್ದು ಎ ಪಿ ಎಂ ಸಿ ಜಿಲ್ಲಾ ಪರಿಷತ್ ಅಧ್ಯಕ್ಷ, ಆ ಮಹಾಮಂಡಲದ ಅಧ್ಯಕ್ಷ, ಮಂತ್ರಿ, ಶಾಸಕ, ಇಷ್ಟು ವರ್ಷ ಅದರಲ್ಲೂ ಹುಣಸೂರಲ್ಲಿ ದೇವರಾಜ ಅರಸು ಮುಖ್ಯಮಂತ್ರಿ ಆದ ಕ್ಷೇತ್ರದಲ್ಲಿ ಗೆದ್ದು ಮಂತ್ರಿ ಆಗಿದ್ದೀನಿ. ಇಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕೆ ಪುಟ್ಟಸ್ವಾಮಿ ಇದ್ದಂಥ ಕ್ಷೇತ್ರದಲ್ಲಿ ಮೂರು ಬಾರಿ ಚಾಮುಂಡೇಶ್ವರಿ ಜನ ಒಂದೇ ಒಂದು ಚುನಾವಣೆಯಲ್ಲಿ ಸೋಲ್ಸಿಲ್ಲ. ಅದು ಸೊಸೈಟಿ ಇರ್ಬೋದು, ಬ್ಯಾಂಕ್ ಇರ್ಬೋದು, ಬೇರೆ ಜಿಲ್ಲಾ ಪರಿಷತ್ ಇರ್ಬೋದು, ನನಗೆ ನನ್ನ ನಾದ್ನಿ, ನನ್ನ ಕೋ ಬ್ರದರು ಎಲ್ಲರೂ ಒಬ್ಬರು ಸೋಲ್ಸಿಲ್ಲ. ಚಾಮುಂಡೇಶ್ವರಿ ಕ್ಷೇತ್ರ ಯಾವತ್ತೂ ನಾನು ನೋವೇ ಮಾಡಿಲ್ಲ.
ಅಲ್ಲ, ಎಲ್ಲಾನು ಕೊಟ್ಟು
ಅದರಿಂದ ಅದರಿಂದ ಈ ಕ್ಷೇತ್ರದ ಜನ ಹಂಗಿರೋದ್ರಿಂದ ನನಗೆ ನೆಮ್ಮದಿ ಇದೆ.
ಅಲ್ಲ ಎಲ್ಲಾನು ಕೊಟ್ಟು ಕರ್ಣಾಗೆ ಉಳ್ಕೋಬೇಕು ಅಂತ ನೀವು ಅಂತ ಎಲ್ಲಾನು ಕೊಟ್ಬಿಟ್ಟು ಕರ್ಣಾಗೆ ಉಳ್ಕೋಬೇಕು.
ಆ ಈ ಕರ್ಣ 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 ನಿಂಗೆ ಗೊತ್ತಲ್ಲಪ್ಪ, ದಾನಸುರ ಕರ್ಣಂಗೆ ಎಂತ ಆದ್ರೂ ಒಂದು ಕೀರ್ತಿ ಉಳಿದಿದೆಯಲ್ಲ, ಕರ್ಣನ್ ಕೀರ್ತಿ ಉಳಿದಿದೆಯಲ್ಲಪ್ಪ ಅಲ್ವಾ? ಬೇರೆ ಕೌರವ್ರದ್ದು ಯಾರ್ದು ಉಳಿದಿಲ್ಲ, ಕರ್ಣಂದೇ ಕೀರ್ತಿ ಉಳಿದಿರೋದು. ಹಂಗೆ ಜಿ ಟಿ ದೇವೇಗೌಡನ ಕೀರ್ತಿ ಇವ್ರು ಏನ್ ಅಧಿಕಾರ ಕೊಡ್ಲಿ ಕೊಡದೇ ಇರ್ಲಿ, ಆ ಕೀರ್ತಿ ಶಾಶ್ವತ ಉಳಿಯುತ್ತೆ.
Thank you.